ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಓಕೆ, ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷವಾದಂತಹ ಅತಿಥಿ. ಸೊ ಇವ್ರ ಹೆಸರು ಬಂದು ಗುರು ಅಂತ. ಇವರ ಕಾಯಕ ಏನು, ಇವರು ಮೂಲತಃ ಎಲ್ಲಿಯವರು, ಇವ್ರು ಏನ್ ಮಾಡ್ತಾ ಇದ್ದಾರೆ, ಮತ್ತೆ ನಮ್ಮ ಸಿನಿಮಾ ರಂಗಕ್ಕೆ ಇವರ ಕೊಡುಗೆಗಳೇನು, ಅದನ್ನ ಇವ್ರ ಬಾಯಿಂದನೇ ಕೇಳೋಣ.
ಸರ್ ನಮಸ್ತೆ.
ಸರ್, ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಸ್ವಲ್ಪ.
ಸರ್, ನನ್ನ ಹೆಸರು ಗುರು ಅಂತ. ಮೂಲತಃ ನಾನು ಬಾಗಲಕೋಟೆ ಡಿಸ್ಟಿಕ್, ಮುಂಚೆ ಮುಧೋಳ್ ತಾಲೂಕಿತ್ತು, ಇವಾಗ ರಬಕವಿ ಬನಹಟ್ಟಿ ತಾಲೂಕು, ಮಹಾಲಿಂಗಪುರ ಪಕ್ಕ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿರೋನು.
ಓಕೆ
ಏನೋ ಅನಿವಾರ್ಯ ಕಾರಣಾಂತರ ಬಂದು ಬೆಂಗಳೂರು ಸೇರಿಕೊಂಡೆ.
ಓಕೆ
ಇಲ್ಲಿ ನಾನು ಯೂಶಲಿ ಮಾಡ್ತಾ ಇರೋಂಥ ಕೆಲಸ ಏನಪ್ಪ ಅಂತಂದರೆ cab driver sir.
Okay okay
Taxi ಓಡಿಸ್ತಾ ಇದ್ದೀನಿ. ಅದೊಂದು ಪಬ್ಲಿಕ್ ಸರ್ವಿಸು.
ಹಾಂ ಹಾಂ
ಅದೇ ಕೆಲಸನ ಖುಷಿಯಿಂದ ಮಾಡ್ತಾ ಇದ್ದೀನಿ ಅಷ್ಟೇ ಸರ್.
ಓಕೆ, ಅದನ್ನ ಹೊರತುಪಡಿಸಿದ್ರೆ ಆ ಸಿನಿಮಾ ರಂಗಕ್ಕೂ ನಿಮಗೂ ಅವಿನಾಭಾವ ಸಂಬಂಧ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅದು ಯಾವ ತರ ಸರ್, ಅದು ಯಾವ ಒಂದು ಅವಿನಾಭಾವ ಸಂಬಂಧ, ಅದನ್ನ ನಮ್ಮ ವೀಕ್ಷಕರಿಗೆ ಹೇಳುವಂಥದ್ದಾದ್ರೆ?
ಸರ್, ಅವಿನಾಭಾವ ಸಂಬಂಧ ನಂಗೆ ತುಂಬ ಹಳೆ ಇಂಡಸ್ಟ್ರಿ, ತುಂಬ ಹಳೆ ಹಳೆ ಪರಿಚಯ.
ಹ್ಮ್
ಬಟ್ ನನಗೆ ಅದು ಇಂಡಸ್ಟ್ರಿಲಿ ಇದು ಇಷ್ಟ ಇರಲಿಲ್ಲ ಬರಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಯಾಕಂದರೆ ನಾನು ಸುಮಾರು ಒಂದು 12 ವರ್ಷದ ಹಿಂದೆ ಚಿರಂಜೀವಿ ಸರ್ಜಾ ಅವ್ರದ್ದು first movie, sorry second movie Vayuputra ಆದಮೇಲೆ ಅವರು ಎರಡನೇ ಪಿಕ್ಚರ್ ಮಾಡಿದರು, ಗಂಡೆದೆ ಅಂತ ಹೇಳ್ಬಿಟ್ಟು.
ಹ್ಮ್ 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 Okay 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 okay
ಆವಾಗಿಂದ ನಾವು ಇಂಡಸ್ಟ್ರಿ ಪರಿಚಯ ಇತ್ತು. ಬಟ್ ನನಗೆ ಇಂಡಸ್ಟ್ರಿಲಿ ಬೆಳೆಯೋಕೆ ಇಷ್ಟ ಇರಲಿಲ್ಲ, ಬೇಡ ಅಂತ ನಾನು ದೂರ ಆಗಿದ್ದೆ.
ಹ್ಮ್ ಓಕೆ ಹಾಂ sir.
ಇತ್ತೀಚೆಗೆ ನನ್ನ ಸ್ನೇಹಿತರೊಬ್ಬರು ಅರವಿಂದ್ ಅಂತೇಳಿ ಪರಿಚಯ ಆದರು.
Yes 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 yes.
Arvind sir ಅಂತ ಪರಿಚಯ ಆದರು. ಅವರು ನನಗೆ ಒಂದು ಸಜೆಷನ್ ಕೊಟ್ಟರು.
ಹಾಂ
ಏನಂತಂದರೆ, ಸರ್, ಎಷ್ಟೋ ಜನ ಕಲಾವಿದರಿಗೆ ಕೆಲಸ ಸಿಗ್ತಾ ಇಲ್ಲ, ಎಷ್ಟೋ ಜನ ಅವ್ರವ್ರಿಗೆ ಬೇಕಾದವ್ರಿಗೆ ಕೆಲಸಗಳನ್ನ ಹುಡುಕಿ ಹುಡುಕಿ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನೀವೇ ಯಾಕೆ ಒಂದು ಕೋಆರ್ಡಿನೇಟರ್ ಥರ ಮಾಡಿ ಕೆಲಸಗಳನ್ನ ಕೊಡಬಾರ್ದು ಜನಗಳಿಗೆ?
ಹ್ಮ್ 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 ಹ್ಮ್
ಅದಕ್ಕೆ ಏನು ಬೇಕೋ ನಿಮ್ಗೆ ಸಪೋರ್ಟ್ ನಾನು ಮಾಡ್ತೀನಿ, ನಿಮಗೆ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಅನ್ನೋ ರೀತಿಲಿ ನನಗೊಂದು ಉತ್ಸಾಹ ತುಂಬಿದ್ರು ಸರ್ ಅವರು.
ಹ್ಮ್ ಹ್ಮ್ ಓಕೆ.
ನಾನು ಹೇಳಿದೆ, ಸರ್ ನನಗೆ ಇದೆಲ್ಲ ಕೆಲಸ ಬೇಡ ಸರ್, ನನ್ನ ಕೆಲಸ ನನಗೆ ಜಾಸ್ತಿ ಅನ್ನೋ ರೀತಿಲಿ ನಾನು ಅವ್ರಿಗೆ ಹೇಳಿದೆ.
ಹ್ಮ್
ಆದರೂ ಅವ್ರು ಒಂದಿನ ಹೇಳ್ಬಿಟ್ಟು ಬಿಡಲಿಲ್ಲ. ಅದರಿಂದ ನನಗೆ ತುಂಬ ಪ್ರಚೋದನೆ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಒಂದಿನ ನಾನು ಯೋಚನೆ ಮಾಡಿದೆ, ಈ ರೀತಿ ಹೇಳ್ತಾ ಇದ್ದಾರೆ ಸರು ಅಂತಂದಾಗ ಆಮೇಲೆ ಯೋಚನೆ ಮಾಡಿದೆ, ಎಷ್ಟೋ ಜನ ಈಗ ಕೆಲಸ ಇಲ್ಲದೆ ಖಾಲಿ ಕೂತಿದ್ದಾರೆ. ಕೊರೋನಾ ಆದಮೇಲೆ ಎಲ್ರಿಗೂ ಗೊತ್ತು, ತುಂಬ ಜನ ಪರಿಸ್ಥಿತಿಗೆ, ಜನಗಳ ಪರಿಸ್ಥಿತಿ ಕೆಟ್ಟೋಯ್ತು ಅನ್ನೋ ರೀತಿಯಲ್ಲಿ.
ಹೌದು ಸರ್, ಹೌದು ಹೌದು. ಹ್ಮ್ ಹ್ಮ್
ಆವಾಗ ಸರಿ ನಾನು ಯೋಚನೆ ಮಾಡಿ, ಆಯ್ತು ನನ್ನಿಂದ ಒಬ್ರಿಗೆ ಒಂದು ಹೆಲ್ಪ್ ಆಗತ್ತೆ ಅಂದರೆ ಯಾಕೆ ಮಾಡಬಾರ್ದು ಅನ್ನೋ ರೀತಿಲಿ ಒಂದು ಎಕ್ಸ್ಪೆಕ್ಟೇಷನ್.
ಹ್ಮ್ ಹ್ಮ್
ಅಂದರೆ ಈಗ ಬೇರೆ ಎಲ್ಲರೂ ಏನಾದ್ರು ಕಳಿಸ್ತಾರೆ, ಎಲ್ಲರೂ ಕಳಿಸಿದ್ರೆ ಈಗ ಅವ್ರ ಹತ್ರ ಇಷ್ಟು ಪರ್ಸೆಂಟೇಜ್ ಜೊತೆ ಕಮಿಷನ್ ತಗೋತಾರೆ.
ಹ್ಮ್ ಓಕೆ.
ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ, ಒಂದು ಸೋಷಿಯಲ್ ಸರ್ವಿಸ್, ಫ್ರೀ ಸರ್ವಿಸ್ ಅಂತ ಮಾಡೋಣ.
ಹ್ಮ್ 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 ಹ್ಮ್
ನಾನು ಅದರಿಂದ ಬದುಕೋದು ಬೇಡ, ಅದರಿಂದ ನಾನು ಬದುಕೋದು ಇಲ್ಲ.
ಹ್ಮ್
ನನಗೆ ಕೈಯಲ್ಲಿ ಕೆಲಸ ಇದೆ, ಯೂಶಲಿ ಕ್ಯಾಬ್ ಡ್ರೈವರ್, ಆ ಕೆಲಸ ಮಾಡ್ಕೊಂಡು ಅದ್ರ ಜೊತೆ ಪಾರ್ಟ್ ಟೈಮ್ ಥರ ಇದನ್ನ ಮಾಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಒಂದು ಸ್ಟಾರ್ಟ್ ಮಾಡಿದೆ ಸರ್.
ಎಸ್. ಹ್ಮ್ ಹ್ಮ್
ಒಂದು 4 ಜನ ಮಕ್ಕಳದ್ದು ಅಂತೇಳಿ ಇದು ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ.
ಹ್ಮ್
ಆಗ ನನಗೆ ಆಟೋಮೆಟಿಕ್ಕಾಗಿ ಸುಮಾರು ಒಂದು 20 ದಿನದಲ್ಲಿ ಹತ್ತತ್ರ ಒಂದು 100-150 ಕಾಲ್ಸ್ ಬರೋಕ್ಕೆ ಶುರು ಮಾಡಿಬಿಟ್ಟು.
ಹ್ಮ್ ಓಕೆ.
ಆ ಕಡೆಯಿಂದ ಆಮೇಲೆ ನನಗೆ ಏನು ತೋರ್ಸ್ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅದು ನಾನು ಇನ್ನೊಂದು ನನಗೆ ಈ ಟ್ಯಾಕ್ಸಿ ಯೂನಿಯನ್ ಗ್ರೂಪ್ ಎಲ್ಲ ಇದ್ದವು.
ಹ್ಮ್
ಆಮೇಲೆ ಯೋಚನೆ ಮಾಡಿದೆ, ಒಂದು ಎರಡು ದಿವಸ ನಾನು ಯಾರ ಫೋಟೋ ಯಾರಿಗೆ ಕಳಿಸ್ಬೇಕು, ಏನು ಕಳಿಸ್ಬೇಕು, ಹೇಗೆ ಅಪ್ಡೇಟ್ ಕೊಡಬೇಕು ಅನ್ನೋದು ಏನೂ ಗೊತ್ತಾಯ್ತಲ್ಲ.
ಓಕೆ.
ಆಮೇಲೆ ಏನು ಮಾಡಿದೆ, 2 ದಿವಸ ನೈಟೆಲ್ಲ ಯೋಚನೆ ಮಾಡಿದೆ.
ಹ್ಮ್
ಸರಿ, ಈಗ ಆರ್ಟಿಸ್ಟ್ ಇದ್ದಾರಲ್ಲ, ಅವ್ರದ್ದೇ ಒಂದು ನಾನು ಗ್ರೂಪ್ ಅಂತ ಯಾಕೆ ಕ್ರಿಯೇಟ್ ಮಾಡಬಾರ್ದು
ಹ್ಮ್ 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 ಹ್ಮ್
ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿದೆ ಸರ್.
ಹ್ಮ್ ಎಸ್ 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 ಹ್ಮ್
ಕ್ರಿಯೇಟ್ ಮಾಡಿಬಿಟ್ಟು ಆ ಗ್ರೂಪ್ ಏನಂತ ಹೆಸರಿಡೋಣ ಅಂತ ಹೇಳಿದಾಗ, ಈಗ ಅರವಿಂದ್ ಸರ್ ನಾವು ತುಂಬ ಆತ್ಮೀಯ ಸ್ನೇಹಿತರಾಗಿದ್ವಿ, ಅದಕ್ಕೆ ಸ್ನೇಹ ಜೀವಿ ಇಟ್ಟರೆ ಚೆನ್ನಾಗಿರುತ್ತೆ ಅನ್ನೋ ರೀತಿಲಿ ಸ್ನೇಹ ಜೀವಿ ಅರವಿಂದ್ ಗುರು ಅಂತ ಹೇಳ್ಬಿಟ್ಟು ನಾವು ಇಟ್ಬಿಟ್ಟು ಕನ್ನಡ ಚಲನಚಿತ್ರ ಧಾರಾವಾಹಿ ಸ್ನೇಹಿತರ ಬಳಗ ಅಂತ ಇಟ್ವಿ.
ಹಾ ಹೌದು ಹೌದು ಹಾ
ಅದಕ್ಕೆ ಅವರು ತಿರ್ಗಾ ಏನು ಮಾಡಿದ್ರು, ಅರವಿಂದ್ ತೆಗೆದ್ಬಿಟ್ಟು ನಾನು ಒಂದು ಹೆಸರು ಮಾತ್ರ ಹಾಕಿಬಿಟ್ರು. ನಾನು ಮೂರು ಅವ್ರದ್ದು ಹಾಕೋದು, ಅವ್ರು ಅದನ್ನು ಡಿಲೀಟ್ ಮಾಡಿ ಅವ್ನು ನನ್ನೊಂದೇ ಇಡೋದು, ಆ ಥರ ಮಾಡಿದ್ರು.
ಎಸ್ ಎಸ್
ಆಮೇಲೆ ರಿಕ್ವೆಸ್ಟ್ ಮಾಡಿದೆ, ಸರ್ ಬೇಡ ಸರ್, ನಂದು ನಿಮ್ದೊಂದು ಇದು ಮಾಡ್ಕೊಂಡೋಗಿ ನಿಮ್ಗೇನು ಸಪೋರ್ಟ್ ಬೇಕು, ಈಗಲೂ ಪ್ರತಿಯೊಂದು ಸಪೋರ್ಟಲ್ಲೂ ನನಗೆ ಅವ್ರ ಜೊತೆಯಲ್ಲಿ ಇದ್ದಾರೆ, ಪ್ರತಿಯೊಂದಕ್ಕೂ ಅವ್ರು ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಅವರೊಂದು ಸ್ಫೂರ್ತಿ ಸರ್ ನನಗೆ.
ಎಸ್ ಎಸ್
ಆದರೆ ಬರೋ ಕಾರಣ ಏನಂತಂದ್ರೆ, ಅವರು ಎಷ್ಟೋ ಜನ ಕಲಾವಿದರು ಇದರಿಗೆ ಕೆಲಸ ಇಲ್ಲ, ನೀವು ಬಂದು ಒಂದು ಸಪೋರ್ಟ್ ಮಾಡಿದ್ರೆ ಅದಾಗತ್ತೆ ಅಂತಂದ್ರು.
ಹಾ ಹಾ ಎಸ್ ಹ್ಮ್
ಅದೇ ರೀತಿಯಲ್ಲಿ ನಾನು ಮಾಡಿದ ನೀವೇ ರಿಸಲ್ಟ್ಗಳು ನೋಡ್ತಾ ಇದ್ದೀರಾ, ಜನ ಅಷ್ಟೇ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಅದೇ ಒಂದು ಖುಷಿ ಸರ್.
ಎಸ್ ಸರ್. ಮತ್ತೆ ಅರವಿಂದ್ ಸರ್, ನನ್ಗೆ ಇನ್ನೊಂದು, ಸಾರಿ ಸರ್, ಗುರು ಸರ್, ಇನ್ನೊಂದು ನನ್ಗನ್ಸೋದು ಅಂದ್ರೆ, ಲೈಕ್ ನೀವು ಅಂತ ಬಂದಾಗ ಅಂದ್ರೆ ಸಿನಿಮಾ ರಂಗಕ್ಕೆ ಅವಕಾಶಗಳು ಸಿಗೋದೇ ದೊಡ್ಡ ವಿಚಾರ ಹೊಸಬ್ರುಗಳು ಬಂದವ್ರಿಗೆ.
ಹೌದು
ಅಂಥದ್ರಲ್ಲಿ ಅವಕಾಶಗಳನ್ನು ಕೊಡಿಸಿ ವಿತ್ ಪೇಮೆಂಟ್ ಕೊಡ್ಸೋದು ಇನ್ನೊಂದು, ಅದೇ ಏನಂತಾರೆ, ಅದು ಊಹೆನೂ ಮಾಡ್ಕೊಳ್ಳೋದಕ್ಕಾಗಲ್ಲ ಕೆಲವರಿಗೆ, ಓಕೆನಾ? ಈಗ ಸಿನಿಮಾ ರಂಗದಲ್ಲಿ ನಾವುಗಳೆಲ್ಲ ಈಗ ಫಾರ್ ಎಕ್ಸಾಂಪಲ್ ನಾವಂತ ತಗೊಳ್ಳೋದಕ್ಕೆ ಹೋದ್ರು 8-10 ವರ್ಷ ಸೈಕಲ್ ಹೊಡೆದು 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 ಈ ಒಂದು ಲೆವೆಲಿಗೆ ಬಂದು ನಿಂತ್ಕೊಂತಾ ಇದೀವಿ ಈಗ. ಸೊ ಅಂಥದ್ರಲ್ಲಿ ಟೋಟಲ್ ನಾವು ಹೊಸಬ್ರುಗಳು ಬಂದರೂ ಕೂಡ ಅವರಲ್ಲಿ ಟ್ಯಾಲೆಂಟ್ ಇದೆ ಅಂದಿದ ತಕ್ಷಣ ಗುರುತಿಸಿ ಅವ್ರಿಗೊಂದು ವೇದಿಕೆ ಕಲ್ಪಿಸ್ಕೊಂಡು ಕೊಡೋದೇ ದೊಡ್ಡ ವಿಚಾರ. ಅದರಲ್ಲಿ ವಿತ್ ಪೇಮೆಂಟ್ ಕೊಟ್ಟು, ಓಕೆನಾ, ಅವರಿಗೆ ಒಂದು ಏನಂತಾರೆ ಸಲಹೆಗಾರರಾಗಿ, ಒಬ್ಬ ಅಣ್ಣ ತಮ್ಮನಾಗಿ ನೀವು ಕಾರ್ಯನಿರ್ವಹಿಸ್ತಾ ಇರೋದು ಇನ್ನೊಂದು ವಿಶೇಷ. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ಗೆ? ಅಂದ್ರೆ ಈಗ ಅದೆಲ್ಲ ಅಷ್ಟು ಸುಲಭವಾಗಿ ಎಲ್ರಿಗೂ ಬರುವಂಥದ್ದು ಅಲ್ಲ ನಾನ್ ನೋಡಿರೋ ಪ್ರಕಾರ. ಏಕೆಂದ್ರೆ ಈಗ 500 ರೂಪಾಯಿ ಕೊಟ್ರೆ 300 ರೂಪಾಯಿ ನನ್ನ ಜಾಬಿಗೆ, 200 ರೂಪಾಯಿ ಆರ್ಟಿಸ್ಟಿಗೆ ಕೊಡೋಣ ಅನ್ನೋ ಅಂತ ಕಾಲ ಇದು, ಓಕೆನಾ?
ಹೌದು, ನಿಜ.
ನಾನ್ ನೋಡ್ಕೊಂಡ್ ಬಂದಿರೋ ಪ್ರಕಾರ.
ಹೌದು,
ಅಥವಾ 500 ರೂಪಾಯಿ ಕೊಟ್ರೆ 500 ರೂಪಾಯಿನಲ್ಲೂ ಏ ತಾಳ 100 ರೂಪಾಯಿ ಬಸ್ ಚಾರ್ಜಿಗೆ ಇಟ್ಕೊಂಡು ಹೋಗ, ಅಥವಾ ಹೋಗಮ್ಮ ಬಸ್ ಚಾರ್ಜಿಗೆ ಇಟ್ಕೊಂಡು, ಓಕೆ ಒಳ್ಳೇದಾಗ್ಲಿ, ಖುಷಿ ಆಯ್ತಾ ಅನ್ನುವಂತಹ ಚೀಪ್ ಮೆಂಟಾಲಿಟಿ ಇರುವಂಥವ್ರನ್ನೂ ನಾವು ನೋಡ್ಕೊಂಡೇ ಬಂದಿರೋದು. ನಮಗೆ ಪೇಮೆಂಟು ಇಲ್ಲ, ಏನೂ ಇಲ್ಲ. ಇನ್ ಸಿಚುವೇಶನ್ ಅಲ್ಲಿ ನಾವು ಜೂನಿಯರ್ ಆರ್ಟಿಸ್ಟ್ ಆಗಿ, ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದಂಥ ನಮ್ಗಳಿಗೆ ಪೇಮೆಂಟೇ ಕೊಡ್ತಾ ಇರ್ಲಿಲ್ಲ. ಪಾಪ ಅವ್ರ ಹೆಸರು ಬೇಡ, ಇವತ್ತೇನೋ ಇದಾರೆ ಹೀರೋ ಬಾರ ಅಂದ್ಕೊಂಡು. ಬಟ್ ನಮ್ಗೆ ಖುಷಿ ಆಗೋದೇನಪ್ಪಾ ಅಂತಂದ್ರೆ ಹೊಸಬರುಗಳಿಗಾದ್ರೂ ಅಷ್ಟು ಚೆನ್ನಾಗಿ ಇದನ್ನ ಮಾಡ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ಮತ್ತೆ ಎಲ್ಲರೂ ನಿಮ್ಮ ಹತ್ರ ಯಾವ ತರ ಕೋಆರ್ಡಿನೇಟ್ ಮಾಡ್ಕೊಂಡಿದ್ದಾರೆ, ಯಾವ ತರ ಏನು ಅಂತ?
ಸರ್, ಹೊಸಬ್ರು ಅಂತಂದ್ರೆ ಈಗ ನಾವು ಒಂದು ಹೇಳೋದು ಸರ್, ಈಗ ಅವ್ರು ಹೊಸಬ್ರು, ಅವ್ರ ಹತ್ರ ಟ್ಯಾಲೆಂಟ್ ಇದೆಯಾ ಇಲ್ವೋ ಅಂತ ಅಂದ್ಬಿಟ್ಟು ಈಗ ಅವಕಾಶಗೋಸ್ಕರ ಎಲ್ಲರೂ ಬರ್ತಾರೆ.
ಹೌದು
ಅವ್ರಿಗೇನೋ ಒಂದು ಅವಕಾಶ ಕೊಟ್ರೆ ಅಲ್ವಾ ಸರ್ ಅವ್ರ ಹತ್ರ ಪ್ರತಿಭೆ ಇದೆಯಾ ಇಲ್ವೋ ಅನ್ನೋ ಅವಕಾಶ ಗೊತ್ತಾಗೋದು ಅಲ್ವಾ ಸರ್?
ಹೌದು ಸರ್.
ಈಗ ಎಷ್ಟು ಜನ ಮ್ಯಾನೇಜರ್ಸ್ ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾವು ಯಾವ ಥರ ಅವ್ರ ಹತ್ರ ಕನ್ವಿನ್ಸ್ ಆಗ್ತೀವಿ ಅಂತಂದ್ರೆ, ಸರ್ ಅವ್ರು 100% ಮಾಡ್ತಾರೆ, ಅವ್ರು ಡ್ರಾಮಾಗಳು ಮಾಡಿದ್ದಾರೆ, ಮಾಡ್ತಾರೆ, ಒಂದು ಅವಕಾಶ ಕೊಟ್ಟು ನೋಡಿ ಸರ್ ಅವ್ರಿಗೆ, 200% ಅವ್ರು ಮಾಡೇ ಮಾಡ್ತಾರೆ ಸರ್ ಅಂತ ಕನ್ವಿನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇನ್ನು ಕೆಲವರು ಇಲ್ಲ ವಿಡಿಯೋ ಬೇಕು ಅಂತ ಹೇಳ್ತಾರೆ ಸರ್, ಅವ್ರು ಯಾವ್ದು ವಿಡಿಯೋ ಮಾಡಿಲ್ವಂತೆ.
ಹೌದು.
ಒಂದು ವಿಷಯ, ಯಾಕಂದ್ರೆ ಎಲ್ಲ ಸತ್ಯ ಹೇಳಿ ಬದುಕ್ಬೇಕಂತ ಇಲ್ಲಿರಲ್ಲ. ಈಗ ಸುಳ್ಳು ಹೇಳಿ ಎಷ್ಟು ಜನ ಜೀವನ ಮಾಡ್ತಾರೆ.
ಖಂಡಿತ
ನಾವ್ ಇಲ್ಲಿ ಸುಳ್ಳು ಹೇಳಿ ಜೀವನ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ, ಆದ್ರೆ ಒಬ್ಬನ ಭವಿಷ್ಯಕ್ಕೋಸ್ಕರ ಒಂದು ಸುಳ್ಳು ಹೇಳ್ತೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಸತ್ಯ ಹರಿಶ್ಚಂದ್ರ ಸತ್ಯನೇ ಹೇಳ್ತಿದ್ದೀನಿ ಅಂತ ಏನಲ್ಲ. ಬಟ್ ಏನಂತಂದ್ರೆ ಸರ್ ಅವ್ರ ಹತ್ರ ವಿಡಿಯೋ ಇಲ್ವಂತೆ ಸರ್, ಅವ್ರ ಮೊಬೈಲ್ ಫ್ಲ್ಯಾಶ್ ಆಗಿದೆ ಅಂತೆ, ಇಲ್ಲ ಮೊಬೈಲ್ ಕಳೆದೋಗಿದೆ ಅಂತೆ, ಮೊಬೈಲ್ ಮಿಸ್ ಆಗಿದೆ ಅಂತೆ, ಒಂದು ಅವಕಾಶ ಕೊಟ್ಟು ನೋಡಿ ಸರ್ ಅಂತ ಈ ತರ ಹೇಳಿದಾಗ ಅವ್ರು ಕೆಲವರು ಓಕೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ ಅಂತ ಕೊಟ್ಟಾಗ ಒಳ್ಳೆ ಅಲ್ಲಿ ರೆಸ್ಪಾನ್ಸ್ ಬಂತು ಅಂತಂದ್ರೆ ಅವಾಗ ನಾವು ಆರ್ಟಿಸ್ಟ್ ಏನು ಸಲಹೆ ಕೊಡ್ತೀವಿ, ಈಗ ಆಕ್ಟ್ ಮಾಡಿ ಬಂದ್ರಲ್ವಾ, ಅದು ಟೆಲಿಕಾಸ್ಟ್ ಯಾವತ್ತಾಗುತ್ತೋ ಅದನ್ನ ಫಾಲೋ ಮಾಡ್ಕೊಳ್ಳಿ, ಅದೊಂದು ನಿಮ್ಮ ಚಿಕ್ಕ ಕ್ಲಿಪ್ನ ವಿಡಿಯೋ ಮಾಡ್ಕೊಳ್ಳಿ, ಮುಂದಿನ ಅವಕಾಶಗಳಿಗೆ ಅದೊಂದು ದಾರಿ ದೀಪ ಆಗತ್ತೆ.
ಹ್ಮ್ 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 S S S S
ಆ ರೀತಿ ಅವ್ರು ಸಲಹೆ ಕೊಟ್ಬಿಟ್ಟು ಅವ್ರಿಗೆ ಉತ್ಸಾಹ ತುಂಬಿಟ್ಟು ಅವ್ರನ್ನ ಮುಂದುವರಿಸ್ತಾ ಇದೆ ಸರ್ ಅಷ್ಟೇ.
S. ಇಲ್ಲ ಸರ್, ನೀವು ಹೇಳಿದ್ದು ತುಂಬಾ ಹೌದು, ಹೆಲ್ಪ್ಫುಲ್ಲಿ. ನಾನೀಗ ಅಗ್ನಿಸಾಕ್ಷಿ, ಜೋಜೋಲಾಲಿ, ನಾನಿನ್ನ ಬಿಡಲಾರೆ, ಶಾಂತಂ ಪಾಪಂ ಆಗ, ಮತ್ತೆ ಅದಕ್ಕಿಂತ ಮುಂಚೆ ಚಿಕ್ಕ ವಯಸ್ಸಿನಲ್ಲಿ ಬಿಡಿ, ಬಟ್ ಇಷ್ಟು ಸೀರಿಯಲ್ಗಳಲ್ಲಿ ಪ್ರತ್ಯೇಕವಾಗಿ ಮಾಡ್ಕೊಂಡ್ ಬಂದಿದ್ದೀನಿ. ಯಾವುದು ಎಷ್ಟನೇ ಎಪಿಸೋಡು, ಎಪಿಸೋಡ್ ನಂಬರ್ ಏನು ಅಥವಾ ಏನು ಎತ್ತ ಅಂತ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ. Because ಆ ಟೈಮ್ನಲ್ಲಿ ಅಷ್ಟು ಪೀಕ್ ಇರ್ತಾ ಇತ್ತು. ಟಕ್ ಅಂತ ಹೋಗಿ ಆಕ್ಟಿಂಗ್ ಮಾಡಿದ್ರೆ ಇದ್ ಕಡೆಗೆ ಬಂದು ಮಲಿಕೊಂಡ್ರೆ ಬೆಳಗ್ಗೆ ಎದ್ರೆ ಇನ್ನೊಂದ್ ಕಡೆಗೆ ಶೂಟಿಂಗು, ಅಷ್ಟು ಬ್ಯುಸಿ ಇರ್ತಾ ಇದ್ದಿದ್ದು ನಮ್ಗೆ. ವಿಡಿಯೋ ಯಾವಾಗ ಬರ್ತೋ ಏನ್ ಕತೆನೋ, ಯಾರೋ ಒಬ್ರು ಕಳ್ಸಿದ್ರೆ ಸಾರ್ ಸಖತ್ ಆಕ್ಟಿಂಗ್, ಏಯ್ thanks ಅಪ್ಪ ಒಳ್ಳೇದಾಗ್ಲಿ, ಈ ತರ ಇರ್ತಾ ಇತ್ತು ಆಗಿನ ಸಿಚುವೇಶನ್. ಬಟ್ ಈಗ ಇದನ್ನ ಎಲ್ರಿಗೂ ಬಿಡಿಸಿ ಹೇಳೋದಿದೆಯಲ್ಲ, ಅದು ಕೂಡ ತುಂಬಾ ಒಳ್ಳೇದು. ಮತ್ತೆ ಅದೇ ಆರ್ಟಿಸ್ಟ್ಗಳಂತ ಬಂದಾಗ ಈಗ ತುಂಬಾ ಜನ ಗ್ರೂಪ್ಸ್ಗಳಲ್ಲಿ ಈಗ ನಿಮ್ಗೂ ಒಂದೊಂದು ಏನಂತಾರೆ ಥ್ರೆಟ್ ಕಾಲ್ಸ್ಗಳು ಇನ್ನೊಂದು ಮತ್ತೊಂದು ಬರುವಂಥದ್ದು ಸರ್ವೇ ಸಾಧಾರಣ. ಮ್ಯಾನೇಜರ್ಗಳಾಗ್ಬೋದು ಅಥವಾ ಹೀರೋ ಕಡೆಗಳಿಂದ ಆಗ್ಬೋದು, ಏಯ್ ಏನೋ ಎಲ್ರಿಗೂ ದುಡ್ಡು ಕೊಟ್ಟು ಮಾಡಿಸ್ತೀನಿ ಅಂತ ಇದೆಯಾ, ನಾವುಗಳೆಲ್ಲ ಎಲ್ಲಿ ಹೋಗ್ಬೇಕು, ನೀನ್ 1 ರೂಪಾಯಿ ತಗೊಳ್ದಂಗೆ ನೀನ್ ಸೇವೆ ಮಾಡ್ತಾ ಹೋದ್ರೆ ನಾವೆಲ್ಲಿಗೆ ಹೋಗ್ಬೇಕು, ಈ ತರ ಏನಾದ್ರು ಬಂದಿರೋಂಥದ್ದು ಇದೆಯಾ?
ಇಲ್ಲ ಸರ್, ಆ ಥರ ಯಾವುದು ನನಗೆ ಬಂದಿಲ್ಲ. ಬಂದರೂ ಒಂದು ಫೇಸ್ ಮಾಡ್ತೀನಿ, ಯಾಕಂದ್ರೆ ಆ ಕೆಪಾಸಿಟಿ ದೇವ್ರು ನನಗೆ ಕೊಟ್ಟಿದ್ದಾನೆ, ನಾನು ಫೇಸ್ ಮಾಡ್ತೀನಿ.
ಎಸ್,
ಯಾಕಂತಂದ್ರೆ ಪ್ರಾಮಾಣಿಕವಾಗಿದ್ರೆ ಯಾರಿಗೂ ಭಯ ಪಡುವ ಅವಶ್ಯಕತೆ ಇರಲ್ಲ ಅಲ್ವಾ ಸರ್?
ಹೌದು, ಖಂಡಿತ.
ಈಗ ಕನ್ನಡಿಗೆ ನಮ್ಮ ಮುಖ ನಿಂತ್ಕೊಂಡ್ರೆ ಅದು ನಮ್ಮ ಮುಖನೇ ಕಾಣಿಸೋದು, ಅಲ್ಲಿ ಬೇರೆಯವ್ರ ಮುಖ ಕಾಣಿಸಲ್ಲ.
ಎಸ್.
ಏನಿದೆಯೋ ಅದು ಕಾಣಿಸುತ್ತೆ ಅಷ್ಟೇ ಸರ್.
ಮತ್ತೆ ಆರ್ಟಿಸ್ಟ್ಗಳಂತ ಬಂದಾಗ ಸರ್, ಈಗ ಎಷ್ಟು ಗ್ರೂಪ್ನಲ್ಲಿ ಮಿನಿಮಮ್ ವೀಕ್ಷಕರೇ ಒಂದು 500 ಚಿಲ್ಲರೆ ಇರ್ಬೋದು, I hope.
578, 578.
ನಾನ್ ನೋಡಿರೋ ಪ್ರಕಾರ ಅಲ್ಲೇ ತುಂಬಾ ದಿನ ಆಯ್ತು, 500 ಚಿಲ್ಲರೆ ಜನ ಇದ್ದಾರೆ. ಅಷ್ಟು ಜನಗಳಿಗೂ ಕೂಡ ಒಂದು ಮೆಸೇಜ್ ಹಾಕಿದ್ರೆ ಅಷ್ಟು ಜನನು ರಿಪ್ಲೈ ಕೊಡ್ತಾರೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿಗೆ ಈಗ ಏನಾಗತ್ತೆ, ಒಂದ್ 50 ಜನ 60 ಜನ ಒಂದ್ ಗ್ರೂಪ್ ಇದ್ರೆ ಅವ್ರಿಗೆ ಆಲೆ ತಲೆ ನಿಲ್ಲಲ್ಲ. ನಾನ್ ನೋಡಿರೋ ಪ್ರಕಾರ ಏನೋ ಒಂಥರ ನಂದೊಂದು ಗ್ರೂಪ್ ಐತೆ, ಹಾಕಿದ ತಕ್ಷಣ 50 ಜನ ನೋಡ್ತಾರೆ, ಏನೋ ಒಂಥರ ಇಂಟೆನ್ಷನ್ಸ್ ಇರುತ್ತೆ. ಆದ್ರೆ 500 ಚಿಲ್ಲರೆ ಜನ ಇದ್ರು ಕೂಡ ಇವ್ರೊಂದ್ ಮೆಸೇಜ್ ಹಾಕಿದ್ರೆ ಅಷ್ಟು ಜನನು ರಿಪ್ಲೈ ಕೊಡ್ತಾರೆ ಗುರು. ಅದು ಇವರಲ್ಲಿರೋ ಪ್ರಾಮಾಣಿಕತೆ ಬಿಟ್ರೆ ಬೇರೆ ಇನ್ಯಾವುದು ಅಲ್ಲ. ಓಕೆನಾ? ಮತ್ತೆ ಇವ್ರು ಅರವಿಂದ್ ಸರ್ ಬಗ್ಗೆ ಹೇಳ್ತಾ ಇದ್ರಿ, ಹೌದು ಖಂಡಿತವಾಗಿ ಅವರು ಕೂಡ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇರೋದು ಒಂದು ವಿಶೇಷ.
ಹೌದು ಹೌದು,
ಮತ್ತೆ ಅವರು ಕೂಡ ಎಷ್ಟೋ ಜನ ಕಲಾವಿದರುಗಳಿಗೆ ಒಂದು ದಾರಿದೀಪವಾಗಿ ಸೀರಿಯಲ್ ಅಲ್ಲಿ ಕೋಆರ್ಡಿನೇಟ್ ಕೂಡ ಅವರು ಕೂಡ ನಾನು ನೋಡಿರೋ, ಹೌದು, ಎಸ್.
ನಿಜ. ಕೋಆರ್ಡಿನೇಟರ್ ವಿತ್ ಮ್ಯಾನೇಜರು.
ಸೊ ಎಷ್ಟೋ ಜನ ಬಡ ಕಲಾವಿದರುಗಳಿಗೆ ಅಥವಾ ಹೊಸ ಕಲಾವಿದರುಗಳಿಗೆ ಅವಕಾಶಗಳನ್ನ ಕೊಟ್ಟು ಇವತ್ತಿಗೂ ನಡೆಸ್ಕೊಂಡು ಹೋಗ್ತಾ ಇರೋ ರೀತಿ ತುಂಬಾ ಖುಷಿ ಆಗುತ್ತೆ. So end of the moment ಅಂತ ಬಂದಾಗ ಸರ್, ಇನ್ನು ಹೊಸ ಕಲಾವಿದರುಗಳಿಗೆ ಈಗ ಗ್ರೂಪ್ನಲ್ಲಿ ಇರೋರ್ಗಾಗ್ಲಿ, ಕೆಲವರೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಮೆಸೇಜ್ಗಳನ್ನ ಡೈಲಿ ನೋಡ್ತಾ ಇದೀವಿ ನಾವು ಕೂಡ. ಸೊ ಕೆಲವ್ರದ್ದೆಲ್ಲ ಏನೇನೋ ಪ್ರಾಬ್ಲಮ್ಸ್ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಮತ್ತೆ ಇನ್ನು ಹೊಸ ಕಲಾವಿದರುಗಳಾಗ್ಲಿ ಗ್ರೂಪ್ನಲ್ಲಿರೋರಾಗ್ಲಿ ಏನ್ ಅಪ್ಡೇಟ್ ಮಾಡ್ಕೋಬೇಕು ಅವರು, ಅಂದ್ರೆ ಅವ್ರನ್ನ ಅವ್ರು ಚೇಂಜ್ ಮಾಡ್ಕೋಬೇಕು ಅಂದ್ರೆ ಏನಾದ್ರೂ ಒಂದ್ ಸಲಹೆಗಳಿದ್ರೆ ದಯವಿಟ್ಟು.
ಸರ್ ಏನಿಲ್ಲ, ಅವರನ್ನ ಅವ್ರು ಚೇಂಜ್ ಮಾಡ್ಕೋಬೇಕು ಅಂತಂದ್ರೆ ಮೊದಲನೇದಾಗಿ ಈ ನಾವು ಕಲಾವಿದರು ಅಂತ ಸಿಚುವೇಶನ್ ಕೊಡ್ತೀನಿ, ಇನ್ನೊಬ್ಬರು ಮಾತ್ರ ಕೇಳಬೇಡಿ ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ, ಈಗ ಒಬ್ಬ ಕೋಆರ್ಡಿನೇಟರ್ ಆಗಲಿ ಅಥವಾ ಒಬ್ಬ ಮ್ಯಾನೇಜರ್ ಆಗಲಿ ಅಥವಾ ಒಬ್ಬ ಡೈರೆಕ್ಟರ್ ಆಗಲಿ ಅಥವಾ ನಿಮ್ಗೆ ಇರತಕ್ಕಂಥ ಕೆಲಸದ ಮೇಲೆ ಒಂದು ಭಯ, ಒಂದು ಭಕ್ತಿ, ಒಂದು ಗೌರವ. ನೀವು ಕಲೆನ ಎಷ್ಟು ಗೌರವಿಸ್ತೀರೋ ಅಷ್ಟು ಮೇಲೆ ಎತ್ತರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು.
ಎಸ್ ಎಸ್ ಎಸ್
ಏನಂತ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಮಾಡ್ತಕ್ಕಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡಿ. ಇನ್ನೊಬ್ರಿಗೆ ಭಯ ಪಟ್ಕೊಂಡು ಯಾರೋ ನೋಡ್ತಾರೆ ಆಡಂಬರಗೋಸ್ಕರ ಎಲ್ಲ ಈ ಕೆಲಸ ಮಾಡಬೇಡಿ, ಸೋಕಿಗೋಸ್ಕರ ಇಂಡಸ್ಟ್ರಿಗೆ ಬರಬೇಡಿ.
ಎಸ್ ಬರ್ತೀವಿ.
ನಿಮ್ಮಲ್ಲಿ ಟ್ಯಾಲೆಂಟ್ ಇದೆಯಾ, ಆ ಕಲಾ ಸೇವೆ ನಿಮ್ಮ ದೇವಿ ನಿಮ್ಮ ಕೈ ಹಿಡಿದೇ ಹಿಡಿತಾಳೆ, ನೀವು ಒಂದು ಮಟ್ಟಕ್ಕೆ ನಿಂತ್ಕೋತೀರ. ಎಲ್ಲರೂ ಬರ್ತಾರೆ ಅಂತೇಳಿ ಬರಬೇಡಿ. ನಿಮ್ಮಲ್ಲಿ ನಾನು ಹೋಗ್ಬೇಕು, ನಾನು ಬೆಳಿಬೇಕು, ನನ್ನಲ್ಲಿರುವಂಥ ಪ್ರತಿಭೆನ ನಾನು ಜನತೆಗೆ ತೋರಿಸ್ಬೇಕು ಅನ್ನುವಂಥವ್ರು ಇದ್ರೆ ಬನ್ನಿ, ನಾನು ಸಪೋರ್ಟ್ ಮಾಡ್ತೀನಿ, ಅವಕಾಶಗಳು ಕೊಡಿಸ್ತೀನಿ, ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿ.
ಹೌದು, ಎಸ್. ನೋಡಿದ್ರಲ್ಲ ವೀಕ್ಷಕರೇ, ಅಂದ್ರೆ ಏನೇ ಇದ್ರು ಪ್ರಾಮಾಣಿಕವಾಗಿ ಓಪನ್ ಸ್ಟೇಟ್ಮೆಂಟ್, ಅಂದ್ರೆ ಮನ್ಸ್ನಲ್ಲಿ ಏನೋ ಇಟ್ಕೊಂಡು ಹೊರಗಡೆ ಏನೋ ಒಂದು ಮಾತಾಡೋದಕ್ಕಿಂತ ಓಪನ್ ಸ್ಟೇಟ್ಮೆಂಟ್ ಆಗಿ ಮಾತಾಡೋದು ತುಂಬಾ ಕಮ್ಮಿ. ನೀವು ನೋಡಿರ್ತೀರಾ, ತುಂಬಾ ಜನ ನೋಡಿರ್ತಾರೆ.